ಧನ್ಯವಾದ ರವಿಕುಮಾರ್ ಎನ್ ಎಂಬತ್ತೊಂಬತ್ತು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವನ ಕೇಳಕ್ಕೆ ಬಯಸ್ತಾನೆ ಉತ್ತರವನ್ನು ಒದಗಿಸಲಾಗಿದೆ ಅಧ್ಯಕ್ಷ ಮೊನ್ನೆ ಅಧ್ಯಕ್ಷರೇ ಸಚಿವರು ಉತ್ತರವನ್ನು ಒದಗಿಸಿದ್ದಾರೆ ಒದಗಿಸಿದ್ದಾರೆ ಅಧ್ಯಕ್ಷರೇ ನಮ್ಮ ಶಿದ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಹೇಳಬೇಕಾ ಪರಿಶಿಷ್ಟ ಜಾತಿಯ ಜನಸಂಖ್ಯೆ ಐವತ್ತೈದು ಸಾವಿರ ಜನಸಂಖ್ಯೆ ಇದ್ದಾರೆ ಅಂತ ಉತ್ತರವನ್ನು ಕೊಟ್ಟಿದ್ದಾರೆ ಮತ್ತು ಪರಿಶಿಷ್ಟ ಪಂಗಡ ಇಪ್ಪತ್ತೆರಡು ಸಾವಿರ ಜನಸಂಖ್ಯೆ ಇದ್ದಾರೆ ಅಂತ ಕೊಟ್ಟಿದ್ದಾರೆ ಅಧ್ಯಕ್ಷ ಮೊನ್ನೆ ಅಧ್ಯಕ್ಷರೇ ಇವತ್ತು ನಮ್ಮ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ನಮ್ಮ ಕ್ಷೇತ್ರದಲ್ಲಿ ನಡೆದಿರ್ತಕ್ಕಂಥ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಆಗಿರ್ತಕ್ಕಂಥ ಕಾಮಗಾರಿಗಳು ಮತ್ತು ನರೇಗಾ ಯೋಜನೆ ಅಡಿಯಲ್ಲಿ ಆಗಿರ್ತಕ್ಕಂಥ ಕಾಮಗಾರಿಗಳು ಸಂಬಂಧಪಟ್ಟಂಗೆ ಉತ್ತರವನ್ನು ಕೊಟ್ಟಿದ್ದಾರೆ ಅಧ್ಯಕ್ಷರೇ ಮೊನ್ನೆ ಅಧ್ಯಕ್ಷರೇ ಮೊನ್ನೆ ಸಚಿವರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲು ಮತ್ತು ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲು ಮತ್ತು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಮ್ಮ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಫಿಫ್ಟಿ ಫಿಫ್ಟಿ ಫೋರ್ ಅಡಿಯಲ್ಲಿ ಯಾವುದೇ ಒಂದು ಬಿಡಿಕಾಸು ಸಹ ಅನುದಾನ ಕೊಟ್ಟಿರಲ್ಲ ಅಧ್ಯಕ್ಷರೇ ಇವತ್ತು ನಮ್ಮ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರದ ಒಂದು ಇತಿಹಾಸ ನೋಡಿದಾಗ ಹದಿನಾರು ವಿಧಾನಸಭೆ ಚುನಾವಣೆಗಳಲ್ಲಿ ಹನ್ನೊಂದು ಬಾರಿ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ಗೆಲ್ಲಿಸಿರ್ತಕ್ಕಂಥ ಕ್ಷೇತ್ರ ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಇಪ್ಪತ್ತೇಳನೇ ತಿಂಗಳಿನಲ್ಲಿ ಇವತ್ತು ನಡೀತಾ ಇತ್ತು ಇವತ್ತು ನಮ್ಮ ಕ್ಷೇತ್ರನ ಸಂಪೂರ್ಣವಾಗಿ ಇವತ್ತು ಕಡ್ಗಣಿಸ್ತಕ್ಕಂಥ ಕೆಲಸ ನಡೀತಾ ಇತ್ತು ಮೊನ್ನೆ ಅಧ್ಯಕ್ಷರೇ ಇವತ್ತು ನಮ್ಮ ಕ್ಷೇತ್ರದ ಹಿರಿಯರು ನಮ್ಮ ಪಂಚಾಯಿತಿಯವರು ನಮ್ಮ ಕೆ ಎಚ್ ಮುನಿಯಪ್ಪನವರು ಈ ಸದನದಲ್ಲಿ ಕುಂತಿದ್ದಾರೆ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಸುಮಾರು ಇನ್ನೂರ ಹದಿನೇಳು ಕಿಲೋಮೀಟರು ಇವತ್ತು ಗ್ರಾಮೀಣ ಭಾಗದಲ್ಲಿ ರಸ್ತೆಗಳು ಹದಗೆಟ್ಟಿದ್ದಾವೆ ಹಿಂದೆ ಸದನದಲ್ಲೂ ಸಹ ಮೊನ್ನೆ ಸಚಿವರು ಗಮನ ತಂದೆ ಇವತ್ತು ನಮ್ಮ ಕ್ಷೇತ್ರದ ಪರಿಸ್ಥಿತಿ ಬಗ್ಗೆ ಇವತ್ತು ನಮ್ಮ ಕ್ಷೇತ್ರಕ್ಕೆ ಇವತ್ತು ಫಿಫ್ಟಿ ಫಿಫ್ಟಿ ಫೋರ್ ಯೋ ಯೋಜನೆ ಅಡಿಯಲ್ಲಿ ಮೂರು ವರ್ಷದಲ್ಲೂ ಒಂದು ಬಿಡಕಾಸು ಸಾಕು ಕೊಟ್ಟಿಲ್ಲ ಅಧ್ಯಕ್ಷರೇ ದಯಮಾಡಿ ಸಚಿವರು ನಮ್ಮ ಕ್ಷೇತ್ರನ ವಿಶೇಷವಾಗಿ ಗಮನ ಹರಿಸಿ ನಮ್ಮ ಕ್ಷೇತ್ರಕ್ಕೆ ಅನುದಾನವನ್ನು ಕೊಡಬೇಕಂತ ನಾನು ಕೇಳಕ್ಕೆ ಬಯಸ್ತಾ ಇದ್ದೇನೆ ಅಧ್ಯಕ್ಷ ಮಾನ್ಯ ಅಧ್ಯಕ್ಷರೇ ಮಾನ್ಯ ಸದಸ್ಯರು ಹೇಳ್ದಂಗೆ ಶಿಥಲ್ಘಟ್ಟನಲ್ಲಿ ಪರಿಷ್ಠ ಜಾತಿ ಐವತ್ತೈದು ಸಾವಿರ ಮತ್ತು ಪರಿಷ್ಠ ಪಂಗಡದವರು ಇಪ್ಪತ್ತೆರಡು ಸಾವಿರ ಚಿಲ್ಲರೆ ಇದ್ದಾರೆ ಅಧ್ಯಕ್ಷರೇ ಕಳೆದ ಮೂರು ವರ್ಷದಲ್ಲಿ ನಾವು ಎರಡು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಕಾಮಗಾರಿಗಳನ್ನು ತಗೊಂಡು ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತು ಲಕ್ಷ ರೂಪಾಯಿಗಳನ್ನು ನಾವು ಅನುದಾನವನ್ನು ನೀಡಿದ್ದೇವೆ ಬೇರೆ ಬೇರೆ ಹೆಡ್ ಆಫ್ ಅಕೌಂಟಲ್ಲಿ ಫಿಫ್ಟಿ ಫಿಫ್ಟಿ ಫೋರ್ದು ನನಗೆ ಸರಿಯಾದ ಕರೆಕ್ಟಾಗಿ ಲೆಕ್ಕ ಇರಲಿಲ್ಲ ಆದರೆ ಅವರ ಹೋದ ಬಾರಿ ಕೂಡ ನಾವು ಅವ್ರು ಕೇಳಿಕೊಂಡಾಗ ಈ ಬಾರಿ ನಾನು ಈ ಆರ್ಥಿಕ ವರ್ಷದಲ್ಲಿ ನಾನು ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೆ ಅವರಿಗೆ ಫಿಫ್ಟಿ ಫಿಫ್ಟಿ ಫೋರ್ ಮೊನ್ನೆ ಮೊದಲನೇ ಕಂತನ್ನು ನಾವು ಕೆಲವು ಎಸ್ ಸಿ ಪಿ ಟಿ ಎಸ್ ಪಿನಲ್ಲಿ ರಿಲೀಸ್ ಮಾಡಿದ್ದೀವಿ ಅಧ್ಯಕ್ಷರೇ ಬರುವ ಎರಡು ವಾರದಲ್ಲಿ ವಿಶೇಷವಾದಂಥ ಅನುದಾನ ಏನು ಎಸ್ ಸಿ ಪಿ ಟಿ ಎಸ್ ಪಿ ಇದು ತಮ್ಮದು ಇದು ಇದೆ ಅದನ್ನು ನಾವು ಮಾಡ್ತೀವಿ ಅಂತ ಹೇಳ್ತೀವಿ ಅಧ್ಯಕ್ಷರೇ ಅದು ಹೊರತುಪಡಿಸಿ ಪ್ರಗತಿ ಪಥದಲ್ಲೂ ತಮಗೆ ಹದಿನೆಂಟು ಇಪ್ಪತ್ತು ಕಿಲೋಮೀಟರನ್ನು ನಾವು ನಿಗದಿಪಡಿಸಿದ್ದೇವೆ ಅದು ನೀವು ನಾವು ತಮ್ಮ ಪಿ ಎಮ್ ಜೆ ಎಸ್ ವೈ ಡಬ್ಲ್ಯ ಕೊಟ್ಟರೆ ಅದನ್ನು ಕೂಡ ಅನುಮೋದನೆಯನ್ನು ನೀಡ್ತೀವಿ ಅಧ್ಯಕ್ಷರೇ ಮನೆ ಅಧ್ಯಕ್ಷರೇ ಈಗ ಪಿ ಎಮ್ ಜೆ ಎಸ್ ಅಧಿಕಾರಿಗಳಿಗೆ ಸಂಬಂಧಪಟ್ಟಂಗೆ ನಾವು ಮಾತಾಡಿದಾಗ ಈಗ ಅವರು ಪ್ರಗತಿ ಪಥ ಸಂಬಂಧಪಟ್ಟಂಗೆ ಅವರು ಕೊಡ್ತಕ್ಕಂಥ ಉತ್ತರ ಈ ವರ್ಷದಲ್ಲಿ ನಿಮಗೆ ಪ್ರಗತಿ ಪಥದಲ್ಲಿ ಯಾವುದೇ ಕಾಮಗಾರಿಗಳಾಗೋದಿಲ್ಲ ಬ್ಯಾಂಕ್ ಅನುಮೋದನೆಯನ್ನು ಕೊಟ್ಟಿಲ್ಲ ಮುಂದಿನ ವರ್ಷ ಆಗ್ತದೆ ಅಂತ ಇವತ್ತು ಅವರು ನಮಗೆ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ ಇವತ್ತು ಮಾನ್ಯ ಸಚಿವರು ಇವತ್ತು ನಮ್ಮ ಕ್ಷೇತ್ರ ಈಗ ನಮ್ಮ ಹಿರಿಯರು ಇದಾರೆ ಇಲ್ಲಿ ಕೆ ಎಚ್ ಮುನಿಯಪ್ಪ ನಮ್ಮ ಕ್ಷೇತ್ರ ಸಮಸ್ಯೆದು ಅವರು ಸಂಪೂರ್ಣವಾಗಿ ಮಾಹಿತಿ ಇದೆ ಈ ನಮ್ಮ ಕ್ಷೇತ್ರಕ್ಕೆ ಇವತ್ತು ಮಾನ್ಯ ಸಚಿವರು ವಿಶೇಷವಾಗಿ ಇವತ್ತು ಕೂಡಲೇ ನಮ್ಗೆ ಅನುದಾನ ಕೊಡ್ತಕ್ಕಂಥ ಕೆಲಸ ೇಳ ಸಂದರ್ಭದಲ್ಲಿ ತಮ್ಮ ಮುಖೇನ ಅವರಿಗೆ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ ಅಧ್ಯಕ್ಷರೇ ಮಂತ್ರಿ ಅವರು ಅಧ್ಯಕ್ಷರೇ ಪಿ ಎಂ ಜೆ ಎಸ್ ವೈ ನಾಮ್ನಲ್ಲಿ ನಾವು ಸ್ಯಾಚುರೇಟ್ ಆಗಿದ್ದೀವಿ ಅಧ್ಯಕ್ಷರೇ ಅದನ್ನ ಹೋದ ಬಾರಿಸ್ ಕೂಡ ಸದನದಲ್ಲಿ ನಾನು ಪ್ರಸ್ತಾಪ ಮಾಡಿದೆ ಕೇಂದ್ರ ಸರ್ಕಾರಕ್ಕೆ ನಾವು ಸ್ವಲ್ಪ ಅವರ ಕಾನೂನನ್ನು ಮತ್ತು ನಿಯಮಗಳನ್ನು ಸರಳೀಕರಣ ಮಾಡಿದ್ರೆ ಹೆಚ್ಚು ನಾವು ಪಿ ಎಂ ಜೆ ಎಸ್ ವೈನಲ್ಲಿ ತಗೋಬಹುದು ಆದ್ರೆ ಪ್ರಗತಿ ಪಥದಲ್ಲಿ ನೀವು ಹೇಳ್ದಂಗೆ ಎಕ್ಸ್ಟರ್ನಲ್ ಫಂಡಿಂಗ್ ಇದೆ ಅವ್ರು ಒಂದು ರ್ಯಾಂಡಮ್ ಆಗಿ ಒಂದು ಚೆಕ್ ಮಾಡ್ತಾ ಇದ್ದಾರೆ ಅಧ್ಯಕ್ಷರ ಇನ್ನೇನು ಮುಂದಿನ ವರ್ಷ ಅಧ್ಯಕ್ಷರ ಈಗ ಅನುಮೋದನೆ ಎಲ್ಲ ಆಗಿದೆ ಈಗ ಎಲ್ಲರಿಂದ ಅವರವ್ರ ಯಾವುದೇ ಕಾಮಗಾರಿಗಳ ವಿವರಗಳನ್ನ ತಗೊಂಡಿದ್ದೇವೆ ಎಡಿ ಬಿ ಅವ್ರ ಬಂದು ಒಂದು ಚೆಕ್ ಮಾಡ್ತಾರೆ ಬಿಫೋರ್ ರಿಲೀಸಿಂಗ್ ದ ಫಂಡ್ ಅಂದ್ರೆ ಎಂಟೈರ್ ಪ್ರೊಸೆಸ್ ಹೇಗಿರುತ್ತೆ ಏನಿರುತ್ತೆ ಮತ್ತೆ ನಾವು ಯಾವ ರೀತಿ ಅದನ್ನ ನಾವು ಕಾರ್ಯನಿರ್ವಹಿಸುತ್ತೇವೆ ಅಂದ್ಬಿಟ್ಟು ಒಂದ್ ರೌಂಡ್ ಆಗಿದೆ ಅಧ್ಯಕ್ಷ ಇನ್ನೂ ಒಂದು ಮೂರು ನಾಲ್ಕು ಕಡೆ ಬರ್ತಾರೆ ಬಟ್ ಮುಂದಿನ ವರ್ಷ ಆಗದೆ ಇದೇ ವರ್ಷದಲ್ಲಿ ನಾವು ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಲ್ಲಿ ಆಗುತ್ತೆ ಅಧ್ಯಕ್ಷರೇ ನಲ್ವತ್ತು ಅಪಘಾತಗಳಾಗಿದ್ದಾವೆ ಬೇಲೂರ್